ಇವತ್ತೇನು ಸರಗೂರು ಎಚ್ ಡಿ ಕೋಟೆ ತಾಲೂಕಲ್ಲಿ ಆ ಹುಲಿ ದಾಳಿ ಮಾಡಿದ್ದನ್ನ ರೈತರು ಖಂಡಿಸುವಾಗ ಈಶ್ವರ್ ಖಂಡ್ರೆ ಅವ್ರನ್ನ ಒಬ್ಬ ರೈತರು ಹುಲಿ ದಾಳಿ ಮಾಡ್ದಲ್ಲ, ಆ ರೈತರನ್ನ ನೀವು ವಿಚಾರಿಸಿದ್ರ? ಅವ್ರ ಬಗ್ಗೆ ಯಾಕೆ ನೀವು ಏನು ಮಾತಾಡಿಲ್ಲ? ಅವ್ರಿಗೆ ಒಂದು ಸಾಂತ್ವನ ಹೇಳಿ, ಅವ್ರಿಗೆ ನಿಮ್ಮ ಸರ್ಕಾರದಿಂದ ಇಷ್ಟು ದುಡ್ಡು ಕೊಡಿ ಅಂತ ಕೇಳಕ್ ಹೋದಾಗ ರೈತರನ್ನ ಒಂದು ನಾಯಿನ ಎಳ್ದಾಡಂಗೆ ಎಳ್ದಾಡ್ತಾರೆ ಅಂದರೆ, ಒಬ್ಬ ಹಿರಿಯ ಕಾಂಗ್ರೆಸ್ ಮುಖಂಡರು ಸುಮಾರು ನನಗೆ ತಿಳಿದ ಮಟ್ಟಿಗೆ ಅವರು ನಾಲ್ಕು ಐದು ಬಾರಿ ಗೆದ್ದಿರ್ಬೋದು. ಒಬ್ಬ ಹಿರಿಯ ಸಚಿವರು, ಒಬ್ಬ ಸಚಿವರಾಗಿ ನೀವು ಓಟ್ ಕೇಳುವಾಗ ರೈತರು ಬೇಕು, ದಲಿತರು ಬೇಕು, ಹೋರಾಟಗಾರರು ಬೇಕು, ಅವ್ರ ಮನೆ ಮನೆಗೆ ಹೋಗ್ತೀರಾ, ಕೈ ಮುಗಿತೀರಾ, ನಮ್ಮನ್ನ ಗೆಲ್ಲಿಸಿ ನಾವು ಮಿನಿಸ್ಟರ್ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತೀರಾ. ಈಗ ನೀವು ಕಾಲಲ್ಲಿ ಒದಿತಾ ಇದ್ದೀರಲ್ಲ ಸ್ವಾಮಿ, ಯಾಕೆ ನಿಮ್ಮ ಬಗ್ಗೆ ಎಲ್ಲೂ ರೈತರು ಹೋರಾಟಗಾರರು ಧ್ವನಿ ಎತ್ತಬಾರ್ದ್ವಾ? ಯಾರು ಧ್ವನಿ ಎತ್ತುತ್ತಾರೆ ಅವ್ರನ್ನ ನೀವು ಬಂಧಿಸ್ತೀರಾ? ಆ ಅರಣ್ಯ ಇಲಾಖೆಯವರು ನೀವು ನೋಡಿರ್ಬೋದು, ನೀವು ದೃಶ್ಯ ಮಾಧ್ಯಮದವರು, ಯಾಕೆಂದ್ರೆ ಎಷ್ಟು ನಮ್ಮ ರೈತರನ್ನ ಎಳ್ದಾಡಿದ್ದಾರೆ, ಅವ್ರನ್ನ ಹೊಡೆದಿದ್ದಾರೆ. ಏನ್ ಸ್ವಾಮಿ, ನೀವು ಒಬ್ರು ಸಚಿವರು, ಹಿರಿಯ ಸಚಿವರಾಗಿ ನೀವು ಅವ್ರನ್ನ ತಡಿಬೋದಿತ್ತಲ್ಲ, ಯಾಕೆ ತಡೆದಿಲ್ಲ? ನಿಮ್ಗೆ ಆ ಶಕ್ತಿ ಇಲ್ವಾ? ರೈತರು ಬೇಕಿಲ್ವಾ? ನಿಮ್ಗೆ ಹೋರಾಟಗಾರರು ಬೇಕಿಲ್ವಾ? ದಲಿತರು ಬೇಕಿಲ್ವಾ? ನೀವು ಮಾಡಿದ ತಪ್ಪನ್ನ ಖಂಡಿಸಿದ್ರೆ ನಿಮ್ಗೆ ಕೋಪ ಬರುತ್ತೆ. ನೀವು ಏನೇ ಮಾಡ್ರು ಇವತ್ತು ನಾವು ಅದನ್ನ ಜೈ ಅನ್ಬೇಕಾ? ಹಿಂದೇನೂ ಕೂಡ ಹುಲಿ ದಾಳಿ ಆಗಿತ್ತು, ಆನೆ ದಾಳಿ ಆಗಿತ್ತು, ಆಗ್ಲೂ ಕೂಡ ಸರ್ಕಾರ ಅದ್ರ ಬಗ್ಗೆ ಏನು ಕ್ರಮ ತಗಲಿಲ್ಲ. ಆದ್ರಿಂದ ಮೊನ್ನೆ ಏನ್ ರೈತರನ್ನ ನೀವು ಎಳ್ದಾಡಿದಿರಿ, ಅರಣ್ಯ ಇಲಾಖೆಯವ್ರನ್ನ ಕೂಡಲೇ ನೀವು ಅವ್ರನ್ನ ಅಧಿಕಾರದಿಂದ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ ರೈತರನ್ನ ಹೋರಾಟಗಾರನ್ನ ಕರೆದಿ ಅವ್ರಿಗೆ ಕ್ಷಮಾಪಣೆ ಕೇಳಬೇಕು. ಬರೀ ನೀವು ನಿಮ್ಮ ಸೀಟ್ಗೋಸ್ಕರ ಹೊಡೆದಾಡ್ತಾ ಇದ್ದೀರಾ, ರೈತರ ಬಗ್ಗೆ ಕಾಳಜಿ ಇಲ್ಲ, ದಲಿತರ ಬಗ್ಗೆ ಕಾಳಜಿ ಇಲ್ಲ. ಆದ್ರಿಂದ ಕೂಡಲೇ ಆ ಅಧಿಕಾರಿಗಳನ್ನ ಅಮಾನತ್ ಮಾಡಿ, ಇಲ್ಲ ಅಂದ್ರೆ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಬನ್ನಿ. ಹೋರಾಟಗಾರರ ಶಕ್ತಿ ಏನು ಅಂತ ತೋರಿಸ್ತೀವಿ ಸ್ವಾಮಿ. ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ತವರೂರಲ್ಲಿ ಎಂತೆಂಥ ಅನಾಹುತ ಆಗ್ತಾ ಇದೆ, ಯಾಕೆ ನೀವು ಎಲ್ಲೂ ಧ್ವನಿ ಎತ್ತಾ ಇಲ್ವಲ್ಲ? ಯಾಕೆ ಸಿದ್ದರಾಮಯ್ಯ ಅವರೇ ನಿಮ್ಗೆ ಎಲ್ಲೋ ಒಂದ್ ಕಡೆ ನಮ್ಮ ಮೈಸೂರು ಬಗ್ಗೆ ಕಾಳಜಿ ಇಲ್ವಾ? ಹಿಂದೆ ಇದ್ದ ಕಾಳಜಿ ಯಾಕೆ ಈಗಿಲ್ಲ? ಸಿದ್ದರಾಮಯ್ಯ ಅವರೇ, ಹಿಂದೆ ನೀವು ಏನು ಮೈಸೂರು ಹುಲಿ ಅಂತ ಹೇಳಿ ಬಿಂಬಿಸ್ತಾ ಇದ್ರಿ, ಆ ಹುಲಿ ಈಗಿಲ್ಲ. ಆದ್ರಿಂದ ನಾವು ಏನ್ ಹೇಳ್ತಾ ಇದ್ವಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಸಿದ್ದರಾಮಯ್ಯ ಅವರೇ, ಇವತ್ತು ರೈತರ ಪರ ಎಲ್ಲಿ ಹುಲಿ ದಾಳಿ ಆಗಿದೆ, ಆನೆ ದಾಳಿ ಆಗಿದೆ, ಅವ್ರಿಗೆಲ್ಲರಿಗೂ ಕೂಡ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು. ಇಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರು ಮೈಸೂರು ಬಂದಾಗ ನಿಮ್ಮ ಮನೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ, ಇದು ಖಂಡಿತ.
ಆದ್ರಿಂದ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಈಗಲೇ ಕೂಡಲೇ ಎಚ್ಚೆತ್ಕೊಂಡು ನೀವು ಸರ್ಕಾರದಿಂದ ಪರಿಹಾರ ಕೊಡಿ ಸ್ವಾಮಿ.